news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ತೆ, news karnataka 1 ಚಾನೆಲ್ಗೆ ಸ್ವಾಗತ. ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ದೇವನಹಳ್ಳಿ ತಾಲೂಕಿನ ಗಂಗಾವಾರ ಚೌಡಪ್ಪನಹಳ್ಳಿ ಬಿಗ್ ಬ್ರೇಕಿಂಗ್ ನ್ಯೂಸ್. ಗಂಗಾವಾರ ಚೌಡಪ್ಪನಹಳ್ಳಿ ಗ್ರಾಮ ಪಂಚಾಯಿತಿಯ 2024-25ನೇ ಸಾಲಿನ ಮೊದಲನೇ ಹಂತದ ಗ್ರಾಮ ಸಭೆ ನಡೆದ ಸುದ್ದಿ ನಿಮ್ಮ news karnataka 1ರಲ್ಲಿ ವೀಕ್ಷಿಸಿ. ಗಂಗಾವಾರ ಚೌಡಪ್ಪನಹಳ್ಳಿ ಗ್ರಾಮ ಪಂಚಾಯಿತಿ 2024-25ನೇ ಸಾಲಿನ ಮೊದಲನೇ ಹಂತದ ಗ್ರಾಮ ಸಭೆ. ಕುಡಿಯುವ ನೀರನ್ನ ಸಮರ್ಪಕವಾಗಿ ಕಲ್ಪಿಸಿ, ಗಂಗಾವಾರ ಚೌಡಪ್ಪನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಆರ್ ಕಮಲೇಶ್. ಕೇಂದ್ರ ಸರ್ಕಾರದ ಯೋಜನೆಯಾದ ಜಲಜೀವನ್ ಮಿಷನ್ ಯೋಜನೆ ಅಡಿಯಲ್ಲಿ ಗ್ರಾಮಗಳ ಪ್ರತಿ ಮನೆಗೆ ಕುಡಿಯುವ ನೀರಿನ ಸಂಪರ್ಕವನ್ನ ಕಲ್ಪಿಸುತ್ತಿದ್ದು, ಅತಿ ಶೀಘ್ರದಲ್ಲಿ ಯೋಜನೆಯನ್ನ ಪೂರ್ಣಗೊಳಿಸಿ ಕುಡಿಯುವ ನೀರನ್ನ ಸಮರ್ಪಕವಾಗಿ ಗ್ರಾಮಸ್ಥರಿಗೆ ಕಲ್ಪಿಸಿಕೊಡಬೇಕು ಎಂದು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಗಂಗಾವಾರ ಚೌಡಪ್ಪನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಆರ್ ಕಮಲೇಶ್ ಅವರು ಸೂಚಿಸಿದರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಗಂಗಾವಾರ ಚೌಡಪ್ಪನಹಳ್ಳಿ ಗ್ರಾಮ ಪಂಚಾಯಿತಿಯ ಆವರಣದಲ್ಲಿ ನಡೆದ 2024-25ನೇ ಸಾಲಿನ ಮೊದಲನೇ ಹಂತದ ಗ್ರಾಮ ಸಭೆಯನ್ನ ಉದ್ಘಾಟಿಸಿ ಸಭೆಗೆ ಚಾಲನೆಯನ್ನು ನೀಡಿ ಅವರು ಮಾತನಾಡಿದರು. ಗ್ರಾಮ ಪಂಚಾಯಿತಿ ವತಿಯಿಂದ ಗ್ರಾಮ ಸಭೆಯು ನಡೆಯುವುದಕ್ಕೂ ಮುಂಚಿತವಾಗಿ ವಾರ್ಡ್ ಸಭೆಗಳು ನಡೆಯುತ್ತದೆ. ಅದರಲ್ಲಿ ಭಾಗವಹಿಸಿ ನಿಮ್ಮ ಸಮಸ್ಯೆಗಳ ಕುರಿತು ಚರ್ಚಿಸಿ ಪಂಚಾಯಿತಿಯ ಗಮನಕ್ಕೆ ತರಬೇಕು. ನಂತರ ಗ್ರಾಮ ಸಭೆಗಳಂತಹ ಕುಂದುಕೊರತೆಗಳನ್ನು ಸಭೆಯಲ್ಲಿ ಪರಿಹಾರವನ್ನ ಕಂಡುಕೊಳ್ಳಬೇಕು ಮತ್ತು ಮುಂದಿನ ದಿನಗಳಲ್ಲಿ ಪೋಡಿ ಆಂದೋಲನ ನಡೆಯಲಿದ್ದು, ಗ್ರಾಮಸ್ಥರು ಸದುಪಯೋಗವನ್ನ ಪಡಿಸಿಕೊಳ್ಳಿ. ಪಂಚಾಯಿತಿ ವ್ಯಾಪ್ತಿಗೆ ಒಳಪಡುವ ಎಲ್ಲ ಗ್ರಾಮಗಳು ಸ್ವಚ್ಛತೆಗೆ ಹೆಚ್ಚಿನ ಆದ್ಯತೆಯನ್ನ ಕೊಟ್ಟು ಸುತ್ತಮುತ್ತಲಿನ ಪ್ರದೇಶವನ್ನ ಶುಚಿಯಾಗಿ ಇಟ್ಟುಕೊಳ್ಳುವಂತೆ ಹೇಳಿದರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಗಂಗಾವಾರ ಚೌಡಪ್ಪನಹಳ್ಳಿ ಗ್ರಾಮ ಪಂಚಾಯಿತಿ ಪ್ರಥಮ ಸ್ಥಾನವನ್ನು ಪಡೆದಿರುವುದು ಹೆಮ್ಮೆಯ ವಿಷಯವಾಗಿದೆ. ಸರ್ವ ಸದಸ್ಯರು ಮತ್ತು ಗ್ರಾಮಸ್ಥರ ಸಹಕಾರದಿಂದ ಮಾತ್ರ ಈ ಗ್ರಾಮಗಳ ಅಭಿವೃದ್ಧಿ ಸಾಧ್ಯ ಎಂದು ಹೇಳಿದರು. ಗಂಗಾವಾರ ಚೌಡಪ್ಪನಹಳ್ಳಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಶ್ರೀನಿವಾಸ್ 2023-24ನೇ ವರ್ಷದ ವಾರ್ಷಿಕ ವಿವರಣೆಯನ್ನ ಸಲ್ಲಿಸಿದರು.
ಅರ್ಥ ಆಯ್ತಾ? ಅದಕ್ಕೆ ಇದಕ್ಕೆ ಅಂತಾನೆ ನಮ್ಮ ಒಂದು ಕೇಂದ್ರ ಸರ್ಕಾರದ ಮಹಾ ಮಾಡಬೇಕು ಅನ್ನೋ ಒಂದು ಇದು ಬೇಡ. ದಯವಿಟ್ಟು ನೀವೆಲ್ಲರೂ ಸಹಕರಿಸಿದ್ರೆ, ಮೊದಲು ಸಹಕಾರ ಅತ್ಯಮೂಲ್ಯ, ಒಂದು ಹೊಂದಾಣಿಕೆ ಅತ್ಯಮೂಲ್ಯ. ಯಾವುದೇ ಒಂದು ಊರಲ್ಲಿ ಒಂದು ಕೆಲಸ
ಕರೆಕ್ಟಾಗಿ ಸರಿಯಾದ ಮಾಹಿತಿ ಅವ್ರು ಕೊಟ್ಟಿಲ್ಲ.
ಗ್ರಾಮ ಸಭೆಯ ಉದ್ದೇಶ ಏನು, ನಾವು ಯಾಕೆ ಗ್ರಾಮ ಸಭೆ ಕರೆದಿದ್ದೀವಿ ಅಂತ ಸ್ವಲ್ಪ ಜನಕ್ಕೆ ಇನ್ನೂ ತಿಳುವಳಿಕೆ ಕಡಿಮೆ ಅಂತ ನಾನು ಅನ್ಕೊಂತೀನಿ. ದಯವಿಟ್ಟು ಯಾರು ತಪ್ಪಾಗಿ ಭಾವಿಸ್ಬೇಡ್ರಿ. ವಾರ ಸಭೆಗೆ ಕರೆದಿದ್ವಿ, ಈ ವಾರದಿಂದ ಹಿಂದೆ ಅರ್ಜಿಗಳೆಲ್ಲ ಅಲ್ಲಿ ಕೊಡ್ರಿ, ನಿಮ್ಮ ಕಷ್ಟ ಸುಖಗಳೆಲ್ಲ ಕೊಡ್ರಿ ಅಂತ ಹೇಳಿದ್ವಿ. ಚರ್ಚೆ ಮಾಡಕ್ಕೋಸ್ಕರ ಬಂದಿದ್ವಿ. ಅಲ್ಲಿ ಚರ್ಚಾ ಕಾರ್ಯಕ್ರಮ ಅಲ್ಲಿರ್ತೈತೆ, ದಯವಿಟ್ಟು ಇಲ್ಲಿ ಚರ್ಚೆ ಮಾಡಕ್ ಬಂದಿದ್ದೀರಾ, ಇರ್ಲಿ. ನೀವು ಸಮಯದ ಅಭಾವದ ಕೊರತೆ ಇರ್ಬೋದು, ಬಂದಿದ್ದೀರಾ ಸಂತೋಷ. ಇವತ್ತಿನ ದಿವಸ ಈ ಗ್ರಾಮ ಸಭೆಯಲ್ಲಿ ನಾವು ಯಾವುದೇ ಒಂದು ನಿರ್ಣಯ ತಗೊಂಡ್ರು ಕೂಡ ಮುಂದಿನ ಅವಧಿನಲ್ಲಿ, ಒಂದು ವರ್ಷದ ಅವಧಿನಲ್ಲಿ ಎಲ್ಲಾ ಕೆಲಸ ಕಾಮಗಾರಿಗಳನ್ನ ಮುಗಿಸ್ಲೇಬೇಕು, ಮುಗಿಸ್ತೀವಿ. ಆದ್ರೆ ಆ ಸಂದರ್ಭದಲ್ಲಿ ಒಂದು ಮಾತಾಡಕ್ ಇಷ್ಟಪಡ್ತೀನಿ. ನೀವು ಒಂದು ರಸ್ತೆ ಇಲ್ಲ, ಇಲ್ಲ ಒಂದು ಚರಂಡಿ ಇಲ್ಲ, ಇಲ್ಲ ನೀರಿನ ವ್ಯವಸ್ಥೆ ಇಲ್ಲ ಅಂತ ನಮ್ಗೆ ಅರ್ಜಿ ಕೊಟ್ಟ ತಕ್ಷಣನೇ ನಮ್ಮ ಗ್ರಾಮ ಪಂಚಾಯಿತಿ ಎಲ್ಲಾ ಕೆಲಸಗಳನ್ನು ಮಾಡಕ ಖಂಡಿತ ಸಾಧ್ಯ ಇಲ್ಲ. ಅದು ಸಾಧ್ಯ ಆಗ್ಬೇಕಂದ್ರೆ ಆಯಾ ಗ್ರಾಮದಾಗ ಸಾರ್ವಜನಿಕರು, ಸದಸ್ಯರು, ಹಿರಿಯ ಮುಖಂಡರುಗಳೆಲ್ಲ ಒಂದು ಒಟ್ಟಾಗಿ ಒಂದು ಅನ್ಯೋನ್ಯತೆಯಿಂದ ಇದ್ದು ಆ ಕೆಲಸಗಳನ್ನ ಉತ್ತೇಜನ ಕೊಟ್ಟು ಮಾಡಿಸಿದ್ರೆ ಮಾತ್ರ ಗ್ರಾಮಗಳ ಅಭಿವೃದ್ಧಿ ಆಗ್ತದೆ ಹೊರತು ಒಂದು ಅದೇನೋ ಎತ್ತು ಏರಿಗೆಳಿತು, ಕೋಣ ನೀರಿಗೆಳಿತು, ಯಾರೋ ಪಂಚಾಯತಿಗೆ ನಾವು ಅರ್ಜಿ ಕೊಟ್ಟಿದ್ದೀರಿ ಮಾಡ್ತಾರೆ ಅಂದ್ರೆ ಯಾರು ಮಾಡೋದು? ಯಾರಾದ್ರೂ ಮಾಡ್ತಾರಾ? ಈ ಪಂಚಾಯತಿನಲ್ಲಿರೋ ಬಿಲ್ಡಿಂಗ್ ಏನಾದ್ರು ಬಂದು ನಿಮ್ ಕೆಲಸ ಮಾಡ್ಕೊಡ್ತೈತಾ? ಖಂಡಿತ ಮಾಡ್ಕೊಡಲ್ಲ. ನೀವು ಓಟ್ ಹಾಕಿ ಗೆಲ್ಸಿದ್ದೀರಾ ಮೆಂಬರ್ಸ್, ಅವ್ರ ಹತ್ರ ಹೋಗ್ಬೇಕು, ನೀವು ಕನ್ವಿನ್ಸ್ ಮಾಡ್ಬೇಕು. ಅವರು ಸ್ಪಂದಿಸ್ಲಿಲ್ಲ ಅಂತಂದ್ರೆ ನಮ್ಮ ಪಂಚಾಯತಿ ಬರ್ಬೇಕು, ನಾವು ಸ್ಪಂದಿಸ್ಲಿಲ್ಲ ಅಂದ್ರೆ ನೀವೇ ಮಾಡ್ರಿ. ನೀವು ಪಂಚಾಯತಿ ವ್ಯಾಪ್ತಿನಲ್ಲಿ ವಾಸ ಮಾಡುವಂತ ಜನ ತಾನೇ. ನೀವು ಉಂಟು ಅಂತ ನಾನು ಎಂದೂ ಹೇಳಲ್ಲ. ನೀವು ನಿಮ್ಮ ಪಂಚಾಯತಿ.
ಇದೇ ಸಂದರ್ಭದಲ್ಲಿ ಒಟ್ಟು 29 ಇಲಾಖೆಗಳಲ್ಲಿ 8 ಇಲಾಖೆಗಳು ಹಾಜರಿದ್ದು, ಗೈರಾದ 19 ಇಲಾಖೆಗಳಿಗೆ ಕ್ರಮವನ್ನ ಕೈಗೊಳ್ಳುವಂತೆ ಗ್ರಾಮಸ್ಥರು ಒತ್ತಾಯಿಸಿದರು. ಗ್ರಾಮ ಸಭೆಯಲ್ಲಿ ಗ್ರಾಮ ಪಂಚಾಯಿತಿ ವತಿಯಿಂದ ವಿಶೇಷ ಚೇತನರಿಗೆ ಚೆಕ್ಕನ್ನ ವಿತರಣೆ ಮಾಡಲಾಯಿತು. ದೇವನಹಳ್ಳಿ ತಾಲೂಕಿನಲ್ಲಿ ಯಾವುದೇ ಗ್ರಾಮ ಪಂಚಾಯಿತಿಗಳಲ್ಲಿ ಗ್ರಾಮ ಸಭೆಗಳು ನಡೆದಾಗಲೂ ಸಹ ತಾಲೂಕಿನಲ್ಲಿ ಕಾರ್ಯವನ್ನ ನಿರ್ವಹಿಸುವ ಕೆಲ ಇಲಾಖಾಧಿಕಾರಿಗಳು ಮಾತ್ರ ಭಾಗವಹಿಸುವರು. ಉಳಿದ ಇಲಾಖಾಧಿಕಾರಿಗಳು ಗೈರು ಹಾಜರಾಗಿರುತ್ತಾರೆ. ಪ್ರತಿ ಗ್ರಾಮ ಸಭೆಗಳಲ್ಲಿ ಗೈರು ಹಾಜರಾದ ಇಲಾಖಾಧಿಕಾರಿಗಳ ವಿರುದ್ಧ ಸಂಬಂಧಪಟ್ಟ ಮೇಲಾಧಿಕಾರಿಗಳು ಕ್ರಮ ಜರುಗಿಸಲಿ ಎಂದು ಸಭೆಯಲ್ಲಿ ಮಾತನಾಡಿದ.
ಇಲ್ಲಿ ಅನುಮೋದನೆ ಆಗಿದೆ ಅಂತ ಹೇಳಿ ಫಸ್ಟ್ ಕ್ವಶನ್ ಕೇಳ್ತಾರೆ ಯಾವುದೇ ನಾವು ಪ್ರಸ್ತಾವನೆ ಹೋದಾಗ. ಅದರಿಂದ ತಾವು ಏನು ಹೆಚ್ಚಿನ ಸಂಖ್ಯೆಯಲ್ಲಿ ಗ್ರಾಮಸ್ಥರೆಲ್ಲ ಬಂದು ತಮ್ಮ ಸಲಹೆಗಳನ್ನ, ತಮ್ಮ ಏನು ಕುಂದುಕೊರತೆಗಳೇನಿದೆ, ಯಾವ ಇಲಾಖೆಯಲ್ಲಿ ಏನೇನು ಸಮಸ್ಯೆಗಳಾಗ್ತಾ ಇದೆ, ಈಗೆಲ್ಲ ನೀವು ಹೋಗ್ತಾ ಇದ್ದೀರಿ ತಾಲೂಕಲ್ಲಿ, ತಾಲೂಕು ಆಫೀಸ್, ರೆವಿನ್ಯೂ ಡಿಪಾರ್ಟ್ಮೆಂಟ್ ಇರ್ಬೋದು, education department, health department, animal husbandry, ಎಲ್ಲ ಇಲಾಖೆಗಳು ಹೋಗ್ತಾ ಇದ್ದೀರಿ. ಆ ಇಲಾಖೆಗಳನ್ನ ಇಲ್ಲಿ ನಮ್ಮ ಪಂಚಾಯತಿಯಿಂದನೂ ಸಹ ನೀವು ರೆಕಮೆಂಡ್ ಮಾಡಿ ಹೋದ್ರೆ ಒಳ್ಳೆ ಫಲ ಸಿಗುತ್ತೆ, ಬೇಗ ಕಾರ್ಯಕ್ರಮ ನಿಮ್ಮ ಕೆಲಸಗಳು ಆಗ್ತವೆ ಅಂತೇಳಿ ನನ್ನ ಆಸೆ ಇದೆ. ಕಾರ್ಯಕ್ರಮವೂ ಸಹ ಹಾಗೇ ಇದೆ. ಇದ್ರ ಜೊತೆಗೆ ನೇರವಾಗಿ ಪಂಚಾಯತ್ಗಳಿಗೆ ಅರ್ಜಿ ಕೊಟ್ಟು ನೀವು ಸಹ ಇಲಾಖೆಗಳಲ್ಲಿ ಫಾಲೋ ಅಪ್ ಮಾಡಿದಾದ್ರೆ ಬೇಗ ನಿಮ್ಮ ಕೆಲಸಗಳಾಗ್ತವೆ. ಕೆಲಸಗಳನ್ನ ಎಲ್ಲಿ ತಡ ಆಗಿದೆ, ಯಾವುದೇ ಇಲಾಖೆ ಆಗಿದೆ, ಎಲ್ಲ ಅಧಿಕಾರಿಗಳು ಅಲ್ಲಿ ಬರ್ತಾರೆ. ಅವರಿಗೆ ನಿಮ್ಮ ಸಮಸ್ಯೆಗಳನ್ನು ತಿಳಿಸಿ ಅದನ್ನು ಸಾಲ್ವ್ ಮಾಡೋದಕ್ಕೆ ನಾನು ಪ್ರಯತ್ನ ಪಡ್ತೀನಿ. ತದನಂತರ ನಮ್ಗೆ ಈಗಾಗಲೇ ನಮ್ಮ ಗ್ರಾಮಸ್ಥರು, ಸುತ್ತಮುತ್ತ ಗ್ರಾಮಸ್ಥರು ನಮ್ಮ ಸರ್ಕಾರ ಬಂದ ಮೇಲೆ ಏನು ನಮಗೆ ಸವಲತ್ತುಗಳು ಸಿಗ್ತಾ ಇಲ್ಲ ಅನ್ನೋದು ಒಂದು ಕೂಗು ಇದ್ದು ಕೇಳ್ತಾನೆ ಇರ್ತದೆ, ನಮ್ಮ ಗಮನಕ್ಕೂ ಬಂದಿದೆ. ಈಗಾಗಲೇ ನಿಮ್ಗೆ ಗೊತ್ತಿರ್ಬೋದು, ಗಂಗವಾರ ಮತ್ತೆ ಅಂದ್ರೆ ನಮ್ಮ PDO ಸಹ ಹೇಳಿದ್ದಾರೆ. ಆದ್ರೂ ಸಹ ಇನ್ನೊಂದ್ಸರಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಗ್ರಾಮ
ಇದೇ ಸಂದರ್ಭದಲ್ಲಿ ನೋಡಲ್ ಅಧಿಕಾರಿ ರಾಜಶೇಖರ್ ಬಿಎಂ, ಮುಖಂಡರಾದ ಬೈರೇಗೌಡ, ಗಂಗಾವಾರ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ಲಕ್ಷ್ಮಮ್ಮ ಉಮೇಶ್ ಟಿ, ಸದಸ್ಯರುಗಳಾದ ಚೈತ್ರ, ಎಂ ರಾಜಣ್ಣ, ಸೌಮ್ಯ, ನಾರಾಯಣಸ್ವಾಮಿ, ಅಶ್ವಥ್ ನಾರಾಯಣ್, ಗೌರಮ್ಮ, ಶಾಂತಕುಮಾರಿ, J Vanitha, Narayanaswamy KM, Lakshmamma, MA Kumar, Shivaraj K, Shanthamma, Anita, Devaraj, Srinivas, ಕಾರ್ಯದರ್ಶಿ ಶ್ರೀಧರ್ ಜೆಎನ್ ಸೇರಿದಂತೆ ತಾಲೂಕು ಮಟ್ಟದ ಅಧಿಕಾರಿಗಳು ಹಾಗೂ ಇನ್ನಿತರರು ಗ್ರಾಮಸ್ಥರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. news karnataka 1 ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.